ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶರಣು ಶರಣಾರ್ಥಿ. Kaatera trailer ನೋಡಿದ್ರಿ ನೀವು, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಾನು. Kaatera trailer ಒಂದಂತೂ ಭಾಳ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೋತೀನಿ, ಒಂದು ಕನ್ನಡ ನಾಡಿನ ನಮ್ಮ ಸೊಗಡಿನ ಒಂದು ಚಿತ್ರ ಆಗುತ್ತೆ ಇದು. ಹಲವಾರು ನೈಜ ಘಟನೆಗಳನ್ನು ಆಧರಿಸಿ ಮಾಡಿರುವಂಥ ಒಂದು ಸಿನಿಮಾ ಇದು. ಬಹುಶಃ ಅದರಲ್ಲಿ ಒಂದು ಘಟನೆ ಒಂದು ಕರ್ನಾಟಕದ ಒಂದು ಮೂರು ಪ್ರಾಂತ್ಯಕ್ಕೆ ತುಂಬ ಹತ್ತಿರವಾಗುತ್ತೆ. ಅದು ಉತ್ತರ ಕರ್ನಾಟಕ ಆಗಿರ್ಬೋದು, ಮಲೆನಾಡು ಪ್ರಾಂತ್ಯ ಆಗಿರ್ಬೋದು, ಅಥವಾ ಮೈಸೂರು ಮಂಡ್ಯ ಪ್ರಾಂತ್ಯ ಆಗಿರ್ಬೋದು, ಹಳೆ ಮೈಸೂರು ನಾವೇನು ಹೇಳ್ತೀವಿ ಆ ಪ್ರಾಂತ್ಯ ಆಗಿರ್ಬೋದು. ತುಂಬ ಅವ್ರುಗಳಿಗೆ ಹತ್ತಿರವಾಗುವಂಥ ಒಂದು ಘಟನೆ. ಅದು ಬಿಟ್ಟು ಕೂಡ ಒಂದು ಎರಡು ಮೂರು ಘಟನೆಗಳನ್ನ ಈ ಸಿನಿಮಾದಲ್ಲಿ ನೀವು ನೈಜ ಘಟನೆಗಳನ್ನ ಆಧರಿಸಿರೋದು ಗೊತ್ತಾಗ್ತಾ ಹೋಗುತ್ತೆ ನೀವು ಸಿನಿಮಾ ನೋಡ್ತಾ ನೋಡ್ತಾ. ಇದೇ 29ನೇ ತಾರೀಕು, ಡಿಸೆಂಬರ್ 29ನೇ ತಾರೀಕು ಭಾಳ ಹೆಮ್ಮೆಯಿಂದ ಒಂದು ಕನ್ನಡ ಸಿನಿಮಾ ಬರ್ತಾ ಇದೆ. ನೀವೆಲ್ಲರೂ ಆ ಕನ್ನಡ ಸಿನಿಮಾನ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ಮೇಲೇ ಆ ಡೇಟಿಗೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಇಲ್ಲಿ ಇನ್ನೂ ಇಬ್ಬರು ಪ್ರಮುಖವಾದ ವ್ಯಕ್ತಿಗಳು, ಒಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿ ಸರ್, ಇನ್ನೊಂದು ನಮ್ಮ ಕ್ಯಾಮ್ರಾಮನ್ ಸುಧಾಕರ್ ಅವರು. ಅವರೆರಡು ಫೈನಲ್ ವರ್ಕ್ಸ್ ನಡೀತಾ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಬಟ್ ನನ್ನ ಇಡೀ ಟೆಕ್ನಿಷಿಯನ್ಸ್ ತಂಡ, ಅದು KM Prakash ಇರ್ಬೋದು, ಅಥವಾ ನಮ್ಮ ಫೈಟ್ ಮಾಸ್ಟರ್ಸ್ ಇರ್ಬೋದು, ಕೊರಿಯೋಗ್ರಾಫರ್ಸು, ಪ್ರತಿಯೊಬ್ಬರು ಕೂಡ ಡೈಲಾಗ್ ರೈಟರ್ ಮಾಸ್ತಿ, ನಮ್ಮ ಜಡೇಶ್, ಎಲ್ಲರೂ ಒಂದು ಅದ್ಭುತವಾದ ಒಂದು ಟೆಕ್ನಿಷಿಯನ್ಸ್ ತಂಡ ಈ ಸಿನಿಮಾಗೆ ಕೆಲಸ ಮಾಡಿದೆ. ನಾವು ಪ್ರತಿ ಒಂದು ಸತಿನೂ ನಾನು ಮಾಡಿರೋ ಮೂರು ಸಿನಿಮಾ, ಮೂರನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಮೂರು ಸಿನಿಮಾನೂ ನನಗೆ darshan ಸರ್ ಜೊತೆಗೆ ನಿಂತ್ಕೊಂಡು ನನ್ನ ಕೆರಿಯರ್ನ ಜೊತೆಗೆ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದಾರೆ. ಚೌಕ ಮಾಡ್ಬೇಕಾದ್ರೆ ಅಲ್ಲಿ ರಾಬರ್ಟ್ ಅಂತ ಒಂದು ಕ್ಯಾರೆಕ್ಟರ್ನಲ್ಲಿ ಒಂದು 15 ನಿಮಿಷದ ಒಂದು ಕ್ಯಾರೆಕ್ಟರ್ ಬಂತು. ಅದಾದಮೇಲೆ ರಾಬರ್ಟ್ ಅಂತಲೇ ಒಂದು ಸಿನಿಮಾ ಆಯಿತು. ಸೊ ಅದಾದಮೇಲೆ ಈಗ ಮತ್ತೆ Kaatera ಒಂದು ಸಿನಿಮಾ ಮಾಡಿದ್ದೀವಿ. ಸರ್ ಕೂಡ ಒಂದು ತುಂಬ ಬೇರೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅನ್ಕೊಂಡು ಹೋದಾಗ ಈ ಕಥೆನ ಒಪ್ಕೊಂಡಿದ್ದೆ ನನಗೆ ಫಸ್ಟು ಗೆಲುವು ಅಂತ ಹೇಳ್ಬೋದು ನಾನು. ಸೊ ಈ ಸಿನಿಮಾ ಇವತ್ತು ಹಿಂಗೆ ಆಗಕ್ಕೆ ನೀವು ಟ್ರೈಲರ್ ನೋಡಿದಾಗ ನಾನು ಹೇಳಿದ್ದೆ ಒಂದು ಸರ್ಪ್ರೈಸ್ ಇರುತ್ತೆ ಅಂತ ಅಂದ್ಬಿಟ್ಟು ಅಂತ. ನೀವು ಅದು ಲಾಸ್ಟ್ ಶಾಟ್ ನೋಡಿದ್ರಿ ಸಿನಿಮಾದಲ್ಲಿ darshan ಸರ್ದು. ಇಡೀ ಸಿನಿಮಾದಲ್ಲಿ ನಿಮಗೆ ಈ ಥರ ಹಲವಾರು ಸರ್ಪ್ರೈಸ್ಗಳಿದೆ. ಆ್ಯಂಡ್ ಒಂದಂತೂ ಹೇಳ್ತೀನಿ, ನಾನು ಹಿಂದೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, darshan ಸರ್ ತುಂಬ ಅವ್ರ ಫೈಟ್ಸ್ ಆಗಿರ್ಬೋದು, ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅಥವಾ ಅವ್ರ ಮ್ಯಾನರಿಸಮ್ ಆಗಿರ್ಬೋದು, ಎಲ್ಲನೂ ಇಷ್ಟಪಡುವಂಥ ನಾನು. ಯಾಕಂದರೆ ಅವ್ರದ್ದು ಅವ್ರ ಫಸ್ಟ್ ಫಿಲಮ್ ಕೆರಿಯರಿಂದ ನಾನು ಜೊತೆಗೆ ನೋಡ್ಕೊಂಡು ಬಂದಂಥವನು. ನಾನು ಒಂದು ಫ್ಯಾನ್ ಆಗಿ ಈ ಕಡೆ ಪರದೆ ಹಿಂದೆ ಹಿಂಗೆ ನಿಂತ್ಕೊಂಡು ಅವ್ರನ್ನ ನೋಡಿ ಎಂಜಾಯ್ ಮಾಡಿದಂಥವನು. ಅವ್ರಿಗೆ ಬರಿಬೇಕಾದ್ರೆ ನನಗೆ ಗೊತ್ತಿದ್ದು ಒಂದು ತುಂಬ ಅದ್ಭುತವಾಗಿ ಅವ್ರಲ್ಲಿ ಇರೋದೇನು ಅಂತಂದರೆ, ಎಮೋಷನ್ಸ್. ಅವ್ರು ಅದ್ಭುತವಾದ ಎಮೋಷನ್ಸ್ ಪೋರ್ಟ್ರೇ ಮಾಡ್ಬೋದು, ಅಷ್ಟು ಅದ್ಭುತವಾದಂಥ ಅವರು ನಟ ಅವರು. ಸೊ ಅದನ್ನು ತುಂಬ ಫೋಕಸ್ ಆಗಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ. ಒಂದು ಕಮರ್ಷಿಯಲ್ ಹಾಗೂ ಫ್ಯಾಮಿಲಿ ಎರಡನ್ನೂ ಬ್ಲೆಂಡ್ ಆಗಬೇಕು, ಈ ಕಡೆ ಫ್ಯಾನ್ಸ್ಗೂ ಇಷ್ಟ ಆಗಬೇಕು, ಎರಡನೇ ಸತಿ ಅವ್ರ ಫ್ಯಾಮಿಲಿ ಕರ್ಕೊಂಬಂದ್ರೆ ಅವಾಗಲೂ ಇಷ್ಟ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿದಂಥ ಒಂದು ಸ್ಕ್ರಿಪ್ಟ್ ಇದು. ಖಂಡಿತವಾಗ್ಲೂ ನೀವೆಲ್ಲ ಹೆಮ್ಮೆಯಿಂದ ಈ ಸಿನಿಮಾ ನೋಡ್ಕೊಂಡು ಆಚೆ ಬರ್ಬೇಕಾದ್ರೆ ಒಂದು darshan ಸರ್ ಪಿಕ್ಚರ್ ಈ ಥರದ್ದು ನೋಡ್ಕೊಂಬಂದ್ವಿ ಅಂತ ಒಂದು ಖುಷಿ ಕೊಡುವಂಥ ಒಂದು ಸಿನಿಮಾ ಆಗುತ್ತೆ. ಆ್ಯಂಡ್ ಈ ಸಿನಿಮಾ ಇಷ್ಟು ಗ್ರ್ಯಾಂಡ್ಯೂರ್ ಆಗಿ ಇಷ್ಟೆಲ್ಲ ಆಗಿರೋದಕ್ಕೆ ನಾನು ರಾಕ್ಲೈನ್ ಸರ್ಗೆ thank you ಹೇಳ್ತೀನಿ. ಆ್ಯಂಡ್ ನನ್ನ ಹೋಲ್ ಆರ್ಟಿಸ್ಟ್ ಟೀಮ್, ಆರಾಧನಾ ಅವರಾಗಿರ್ಬೋದು, ವಿನೋದ್ ಸರ್ ಆಗಿರ್ಬೋದು, Kumar Govind sir, Shruti madam, Biradar sir, total ಒಂದು ಟೀಮ್ ಈ ಸಿನಿಮಾಗೋಸ್ಕರ ಡೆಡಿಕೇಟೆಡ್ ಆಗಿ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಸೊ ಇವರಷ್ಟು ಜನರ ಶ್ರಮ ಇದೇ 29ನೇ ತಾರೀಕಿಗೆ ಥಿಯೇಟ್ರಲ್ಲಿ ನೀವೆಲ್ಲ ನೋಡ್ಬೋದು. ಮತ್ತೊಮ್ಮೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ darshan ಸರ್ಗೆ ನಾನು thanks ಹೇಳ್ತೀನಿ. ಇನ್ನೂ ಅವಕಾಶಗಳು ಸಿಕ್ಕರೆ ಇನ್ನೂ ಬೆಟರ್ ಸ್ಕ್ರಿಪ್ಟ್ಗಳು, ಬೆಟರ್ ಯೋಚನೆಗಳನ್ನ ಮಾಡಬೇಕು ಅಂತ ಒಂದು ಅನ್ಕೊಂಡಿರುವಂಥ ನಾನು. So once again thank you boss.
Tarun sir, ನೀವು ನಿಮ್ಮ ಸೂಪರ್ ಹಿಟ್ ಸಿನಿಮಾಗಳ ಮೂಲಕ ನಮ್ಮೆಲ್ಲರನ್ನ ರಂಜಿಸಿದ್ದೀರಾ ಡೈರೆಕ್ಟರ್ ಆಗಿ. ಸೊ ಈ ನಮ್ಮ ಸೂಪರ್ ಹಿಟ್ ಡೈರೆಕ್ಟರ್ಗೆ ನಮ್ಮ ಕಡೆಯಿಂದ ಒಂದು ಶಾರ್ಟ್ ಮೂವಿ ಇದೆ ಸರ್, ಪ್ಲೀಸ್ ಸರ್.